ನಾನು ಇವತ್ತು ಇಲ್ಲಿ ಸಪಾದ ಭಕ್ಷ್ಯ ಅಂದರೆ ಸತ್ಯನಾರಾಯಣ ಸ್ವಾಮಿಗೆ ತುಂಬ ಪ್ರಿಯವಾಗಿರೋ ಹಾಗೆಯೇ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ನೈವೇದ್ಯಕ್ಕೆ ಅಂತ ಇಡುವ ಒಂದು ಪ್ರಸಾದವನ್ನು ತುಂಬ ವಿಶಿಷ್ಟವಾಗಿರುವ, ಅಷ್ಟೇ ಸಿಹಿಯಾಗಿರುವ, ರುಚಿಯಾಗಿರುವ ಒಂದು ಈ ಸಪಾದ ಭಕ್ಷ್ಯವನ್ನು ನಾನು ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ರೆಸಿಪಿ ತುಂಬ ಸುಲಭವಾಗಿರುತ್ತೆ ನೋಡಿ. ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ತುಪ್ಪ ನಾನು ಕಡಾಯಿನಲ್ಲಿ ಹಾಕಿ ಅದು ಬಿಸಿ ಆದಮೇಲೆ ಒಂದು ಕಪ್ಪಷ್ಟು ನಾನು ಇಲ್ಲಿ ರವೆನ ಹುರಿತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ರವೆನ ಸ್ವಲ್ಪ ಒಂದು ನಾಲ್ಕರಿಂದ ಐದು ನಿಮಿಷದವರೆಗೂ ನಿಧಾನಕ್ಕೆ ಹುರಿಬೇಕು. ತುಂಬ ಕೆಂಪಗಾಗೋದು ಏನು ಬೇಡ, ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಘಮ ಬರುತ್ತೆ. ತುಂಬ ಕೆಂಪಗೆ ಇಲ್ಲ ಕಪ್ಪಗೆ ಆ ಥರ ಆಗೋದು ಬೇಡ, ಸ್ವಲ್ಪ ಅದು ಘಮ ಬರಬೇಕು, ಪರಿಮಳ ಬರಬೇಕು. ಅದ್ರ ಜೊತೆಗೆ ಏನಂದರೆ ಸ್ವಲ್ಪ ತುಪ್ಪ ಜಾಸ್ತಿನೇ ಇರಬೇಕು ಇದಕ್ಕೆ, ಆವಾಗ ಚೆನ್ನಾಗಿ ರವೆ ಹುರಿಯುತ್ತೆ, ಆಮೇಲೆ ಬೇಗ ಹುರಿಯುತ್ತೆ, ಆಮೇಲೆ ರುಚಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ತುಪ್ಪ ಚೆನ್ನಾಗಿ ಹಾಕಿ ನಾವು ಹುರಿದಾಗ ಸಪಾದ ಭಕ್ಷ್ಯ ಏನಿದೆಯಲ್ಲ, ಮಾರನೇ ದಿವಸ, ಇವತ್ತು ಬೆಳಗ್ಗೆ ನೀವು ಮಾಡಿ ಮಾರನೇ ದಿವಸ ಬೆಳಗ್ಗೆ ತಿಂದರೂ ಕೂಡ ಅದು ಏನೂ ಆಗೋದಿಲ್ಲ. ಮತ್ತು ಅಷ್ಟು ಹೊತ್ತು ಇಡೋ ಅಷ್ಟೇ ಇಲ್ಲ, ಅಷ್ಟು ಬೇಗ ಖಾಲಿ ಆಗುತ್ತೆ. ಎಲ್ಲರೂ ಇಷ್ಟಪಟ್ಟು ಇದನ್ನು ಮತ್ತೆ ಮತ್ತೆ ಕೇಳಿ ಬಡಿಸ್ಕೊಂಡು ತಿಂತಾರೆ ಅಂತ ಹೇಳ್ತೀನಿ. ನನಗೆ ಸ್ಪೆಷಲಿ ನನಗೆ ಅಂದರೆ ತುಂಬ ತುಂಬ ಇಷ್ಟ ಸಪಾದ ಭಕ್ಷ್ಯ ಮತ್ತು ಅವಲಕ್ಕಿ ಬಾಳೆಹಣ್ಣು ಬೆಲ್ಲ ಹಾಕಿ ಮಾಡಿರೋ ಪ್ರಸಾದ ಮತ್ತು ಈರುಳ್ಳಿ ಇಲ್ದಲೇ ಮಾಡಿರೋ ಅವಲಕ್ಕಿ, ಇದೆಲ್ಲ ನನಗೆ ತುಂಬಾ ಪ್ರಿಯ, ತುಂಬ ಪ್ರೀತಿ. ಮತ್ತು ಆದಷ್ಟು ಬೇಗ ಝಟ್ಪಟ್ ಅಂತ ಕೂಡ ಮಾಡ್ಬೋದು. ಇದು ನೋಡಿ, ಇದೇ ಕಪ್ಪಲ್ಲಿ ಸಕ್ಕರೆ ಹಾಕ್ತಾಯಿದ್ದೀನಿ. ಅದೇ ಕಪ್ಪಲ್ಲಿ ರವೆ ಹಾಕಿದ್ದೆ, ಅದೇ ಕಪ್ಪಲ್ಲಿ ಸಕ್ಕರೆ ಕೂಡ ಇವಾಗ ರವೆ ಹುರಿದಾದ ಮೇಲೆ ನಾನು ಸಕ್ಕರೆ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಫ್ಲೇಮ್ನ ಜಾಸ್ತಿ ಇಡಬಾರ್ದು, ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಂದು ಪಚ್ಚ ಬಾಳೆಹಣ್ಣು ಚೆನ್ನಾಗಿ ಹಣ್ಣಾಗಿರಬೇಕು, ಕಾಯಿರೋದು ಯಾವತ್ತೂ ಹಾಕ್ಬಿಡಿ, ಟೇಸ್ಟ್ ಇರಲ್ಲ, ತಿನ್ನೋಕ್ಕೆ ಆಗಲ್ಲ. ಪಚ್ಚ ಬಾಳೆಹಣ್ಣು ಚೆನ್ನಾಗಿ ಮಾಗಿರಬೇಕು, ಹಣ್ಣಾಗಿರಬೇಕು, ಸ್ಮೂತ್ ತುಂಬ ನೈಸಾಗಿರಬೇಕು. ಆ ಥರ ಹಣ್ಣು ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಬಾಳೆಹಣ್ಣು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ ಒಂದು ಕಪ್ ರವೆಗೆ. ಅದ್ರ ಜೊತೆಗೆ ಕುಟ್ಟಿರೋ ಏಲಕ್ಕಿ, ಎರಡು ಏಲಕ್ಕಿನ ಕುಟ್ಕೊಂಡು ನಾನು ಇದಕ್ಕೆ ಇವಾಗ ಸೇರಿಸ್ತೀನಿ. ಇದಕ್ಕೆ ನೋಡಿ, ಒಂದು ಕೇಸರಿ ಕಲರ್ ಹಾಕಬಾರ್ದು, ಫುಡ್ ಕಲರ್ ಹಾಕಬಾರ್ದು. ಏಲಕ್ಕಿ ಪುಡಿ ಹಾಕಿದೆ ನಾನಿವಾಗ. ಫುಡ್ ಕಲರ್ ಹಾಕೋದಾಗಲಿ ಇಲ್ಲ ಗೋಡಂಬಿ ದ್ರಾಕ್ಷಿ ನಿಮ್ಮಿಷ್ಟ, ಗೋಡಂಬಿ ದ್ರಾಕ್ಷಿ ನಾನೇನು ಹೇಳಲ್ಲ, ನಿಮ್ಮಿಷ್ಟ. ಆದರೆ ಸಪಾದ ಭಕ್ಷ್ಯಕ್ಕೆ ಹಾಕೋದಿಲ್ಲ ಅಂತ ಅಂತ ಅಂದ್ಕೊಳ್ತೀನಿ. ಏನಂದರೆ ನನಗೂ ಅಂದರೆ ಗೋಡಂಬಿ ದ್ರಾಕ್ಷಿ ಇದಕ್ಕೆ ಹಾಕಿದ್ರೆ ಇಷ್ಟ ಆಗಲ್ಲ. ಇದಕ್ಕೆ ಬಾಳೆಹಣ್ಣು ಹಾಕಿದ್ರೆ ಮಾತ್ರ ಒಂದು ಅತ್ಯದ್ಭುತವಾಗಿರೋ ರುಚಿ ಇರುತ್ತೆ. ಇದನ್ನು ತಿನ್ನಬೇಕಾದ್ರೆ ಆ ಸತ್ಯನಾರಾಯಣ ಸ್ವಾಮಿ ಪೂಜೆನೇ ಕಣ್ಮುಂದೆ ಬಂದ ಹಾಗಾಗುತ್ತೆ.
ಐದು ಕತೆಗಳು ಅಷ್ಟು ಒಂದು ಮನಸ್ಸಿಗೆ ಆ ಖುಷಿ ಕೊಡುತ್ತೆ, ಅದೆಲ್ಲ ನೆನಪಿಗೆ ಬರುತ್ತೆ. ಏಕೆಂದರೆ ಚಿಕ್ಕವಳಿದ್ದಾಗಿಂದ ನಾನು ಸತ್ಯನಾರಾಯಣ ಸ್ವಾಮಿ ಪೂಜೆನ ಅಟೆಂಡ್ ಮಾಡಿ ಮತ್ತು ದೇವಸ್ಥಾನಗಳಲ್ಲೂ ಪೂಜೆ ಕೂಡ ಮಾಡಿಸ್ತಾ ಇದ್ದೆ ನಾನು. ಹಾಗಾಗಿನೇ ಆಮೇಲೆ ಇವಾಗ ನೋಡಿ ಎರಡು ಕಪ್ಪು ಹಾಲು ತೊಗೊಂಡಿದ್ದೀನಿ. ಏನು ನಾನು ಒಂದು ಕಪ್ಪು ರವೆ ತೊಗೊಂಡಿದ್ನಲ್ಲ, ಅದೇ ಕಪ್ಪಿಂದ ಎರಡು ಕಪ್ಪು ಹಾಲು ಹಾಕಿಬಿಟ್ಟು ಸಣ್ಣ ಉರಿ ಇಟ್ಬಿಡ್ಬೇಕು. ಇವಾಗ ಜಾಸ್ತಿ ಜೋರು ಇಡಬಾರ್ದು, ಸಣ್ಣ ಉರಿ ಮಾಡಿಕೊಂಡ್ರೆ ಇಲ್ಲಾಂದರೆ ಪಟ್ ಪಟ್ ಅಂತ ಎಗರು ಬಿಡುತ್ತೆ. ಇವಾಗ ಮತ್ತೆ ಇನ್ನೊಂದು ಚಮಚ ನಾನು ತುಪ್ಪ ಹಾಕ್ತಾಯಿದ್ದೀನಿ. ಸಣ್ಣ ಉರಿ ಮಾಡಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಒಂದು ತಟ್ಟೆ ಮುಚ್ಚಿ ಮೂರು ನಿಮಿಷ ನಾನು ಬಿಡ್ತೀನಿ. ಸಣ್ಣ ಉರಿನಲ್ಲಿ ಮೂರು ನಿಮಿಷ ಇದನ್ನು ತಟ್ಟೆ ಮುಚ್ಚಿ ಬೇಯಿಸಬೇಕು. ಅದಾದಮೇಲೆ ಆಫ್ ಮಾಡಿ ಒಂದು ಮೂರು ನಿಮಿಷ ತಟ್ಟೆನ ಹಾಗೆ ಬಿಡಬೇಕು. ಒಂದು ತ ಮೂರು ನಿಮಿಷ ಆದಮೇಲೆ ನೋಡಿ ಈ ಥರ ಹೀಗೆ ರೆಡಿಯಾಗಿರುತ್ತೆ ಸಪಾದ ಭಕ್ಷ್ಯ. ಬಿಸಿ ಬಿಸಿಯಾಗಿದೆ ನೋಡಿ. ಈ ಥರ ಬಾಣಲೆ ಬಿಟ್ಕೊಂಡು ಬರಬೇಕು. ಬಾಣಲಿ ನೋಡಿ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ. ಹೀಗೆ ಇರಬೇಕು. ಒಂದು ಬೆಳ್ಳಿ ಬಟ್ಲಲ್ಲಿ ಇಲ್ಲ ಒಂದು ಬಾಳೆ ಎಲೆಯಲ್ಲಿ ಬಡಿಸ್ಬಿಟ್ಟು ದೇವರಿಗೆ ನೈವೇದ್ಯಕ್ಕೆ ಇಟ್ಟರೆ ತುಂಬ ತುಂಬ ದೇವ್ರಿಗೂ ಕೂಡ ಇಷ್ಟ ಆಗುತ್ತೆ. ಮಹಾವಿಷ್ಣುಗೆ ತುಂಬ ಇಷ್ಟವಾಗಿರೋ ಒಂದು ಪ್ರಸಾದ, ಅಷ್ಟೇ ಪವಿತ್ರವಾಗಿರುವಂಥದ್ದು, ಶ್ರೇಷ್ಠವಾಗಿರುವಂಥದ್ದು. ನಾನು ಯಾವಾಗಲೂ ಮನೆಯಲ್ಲಿ ವಿಗ್ರಹಗಳ್ನ ತೊಳೆದಾಗ, ದೇವ್ರ ಮನೆಯಲ್ಲಿ ವಿಗ್ರಹ ತೊಳೆದಾಗ, ದೇವ್ರ ಪೂಜೆ ಅಂದರೆ ದೇವ್ರ ಮನೆ ಕ್ಲೀನ್ ಮಾಡಿದಾಗ ನಾನು ನೈವೇದ್ಯಕ್ಕೆ ಸುಲಭವಾಗಿರೋ ನೈವೇದ್ಯಗಳ್ನ ಮಾಡ್ತೀನಿ. ತುಂಬ ಹೊತ್ತು ಕಿಚನಲ್ಲಿ ಟೈಮು ಅಂದರೆ ನೈವೇದ್ಯಕ್ಕೆ ಟೈಮ್ ತೊಗೊಳಕ್ಕಾಗಲ್ಲ. ಸಪಾದ ಭಕ್ಷ್ಯ ಆಯಿತು, ಇಲ್ಲ ಸಿಹಿ ಅವಲಕ್ಕಿ ಆಯಿತು, ಇಲ್ಲ ಪೊಂಗಲ್ಲು, ಹೆಸರುಬೇಳೆ ಪೊಂಗಲ್ ಆಯಿತು, ಆ ಥರದನ್ನು ಮಾಡೋಕ್ಕೆ ಇಷ್ಟಪಡ್ತೀನಿ. ಇವಾಗ ನೋಡಿ ನಾನು ನೈವೇದ್ಯಕ್ಕೆ ಅವಲಕ್ಕಿ ನೋಡಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಜೀರಿಗೆ, ಸಾಸಿವೆ ನೀವು ಹೇಗೆ ಹಾಕ್ತೀರಾ ಯಾವಾಗಲೂ ಅವಲಕ್ಕಿಗೆ ಹಾಗೆ ಸ್ವಲ್ಪ ಇಂಗು ಕೂಡ ಹಾಕಬೇಕಾಗುತ್ತೆ. ಅದ್ರ ಜೊತೆಗೆ ಶೇಂಗಾ ಕಾಳು, ಕಡಲೆ ಬೀಜ, ಪೀನಟ್ ಏನಿರುತ್ತಲ್ಲ, ಒಂದು ಮುಷ್ಟಿಯಷ್ಟು ಜಾಸ್ತಿ ಹಾಕಿದ್ರಷ್ಟು ಈ ಅವಲಕ್ಕಿ ಚೆನ್ನಾಗಿರುತ್ತೆ. ಈ ಅವಲಕ್ಕಿಗೆ ಏನಕ್ಕೆ ಜಾಸ್ತಿ ಹಾಕಬೇಕು ಅಂದರೆ ಈರುಳ್ಳಿ ಹಾಕಲ್ವಲ್ಲ ನಾವು, ಅದಕ್ಕೋಸ್ಕರನೇ. ಇದು ನೈವೇದ್ಯ ಅವಲಕ್ಕಿ ಮಾಡ್ತಾ ಇರೋದು ನಾನು. ದೇವರಿಗೆ ನೈವೇದ್ಯಕ್ಕೆ ಅವಲಕ್ಕಿ, ಒಗ್ಗರಣೆ ಅವಲಕ್ಕಿ ಮಾಡ್ತಾ ಇದ್ದೀನಿ. ಮೆಣಸಿನ್ಕಾಯಿ ಎರಡರಿಂದ ಮೂರು, ಇಲ್ಲ ಜಾಸ್ತಿ ಜನ ನೀವಿದ್ದೀರಾ ಅಂದರೆ ಮೂರು ಸಾಕು ನೈವೇದ್ಯಕ್ಕೆ, ಜಾಸ್ತಿ ಏನು ಬೇಡ. ನೋಡಿ ನೈವೇದ್ಯ ನೋಡಿ ನಾನು ನೈವೇದ್ಯ ಮಾಡ್ತಾ ಇರೋದ್ರಿಂದ ಬರೀ ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕಿದ್ದೀನಿ, ಮೀಡಿಯಮ್ ಖಾರ ಇರೋದು. ಅದ್ರ ಜೊತೆಗೆ ಕ್ಯಾರೆಟ್ ತುರಿ, ಇದು ತುಂಬಾ ಒಳ್ಳೆಯದು. ಮತ್ತು ಕ್ಯಾರೆಟ್ ಕೋಸಂಬರಿ ಕೂಡ ಬಳಸ್ತೀವಲ್ವ, ಅದೇ ಸೇಮ್ ಅದೇ ಥರ ಇರುತ್ತೆ. ಅದ್ರ ಜೊತೆಗೆ ಹಸಿ ಬಟಾಣಿ, ಎಳೆ ಹಸಿ ಬಟಾಣಿ ಇದ್ದರೆ ಅದನ್ನು ಕೂಡ ಬಿಡಿಸ್ಬಿಟ್ಟು ನೀವು ಇದಕ್ಕೆ ಒಂದು ಸಣ್ಣ ಕಪ್ಪಷ್ಟು ಇದರಲ್ಲಿ ಒಗ್ಗರಣೆನಲ್ಲಿ ಹಾಕಿ ಫ್ರೈ ಮಾಡಿ ನೋಡಿ. ತೊಳೆದಿರೋ ಅವಲಕ್ಕಿ, ಅವಲಕ್ಕಿನ ಒಂದು ಮೂರು ನಾಲ್ಕು ಸಾರಿ ತೊಳೆದು ಅದನ್ನು ಚೆನ್ನಾಗಿ ಅದು ಸ್ವಲ್ಪ ನೆನೆದಾಗ ಹಿಂಡಬೇಕಲ್ವ, ಅದನ್ನು ಮುಷ್ಟಿನಲ್ಲಿ ನಾವು ಈ ಥರ ಅದನ್ನು ಅದುಮಿ ಚೆನ್ನಾಗಿ ಹಿಂಡಿಬಿಟ್ಟು ಅದು ಎಲ್ಲ ಡ್ರೈ ಆದಮೇಲೆ ಈ ಥರ ನಾವು ಇವಾಗ ಮೀಡಿಯಮ್ ಫ್ಲೇಮ್ನ ಇಟ್ಕೊಂಡು ಬಾಣಲಿನ, ಬಿಸಿ ಆಗಿರುತ್ತಲ್ವ ಬಾಣಲಿ, ಮೀಡಿಯಮ್ ಫ್ಲೇಮ್ ಇಟ್ಬಿಟ್ಟು ಅರಿಶಿನ ಮತ್ತು ಉಪ್ಪು ಸಕ್ಕರೆ ಇವಾಗ ನಾವು ಸೇರಿಸ್ಕೊಳ್ಬೇಕು. ಫ್ಲೇಮ್ನ ಜಾಸ್ತಿ ಜೋರಾಗಿ ಮಾಡಿದ್ರೆ ಅವಲಕ್ಕಿ ತುಂಬ ಡ್ರೈ ಆಗುತ್ತೆ, ತಿನ್ನೋಕ್ಕೂ ಆಗಲ್ಲ, ಮತ್ತು ಪ್ರಸಾದನೂ ಅಷ್ಟೊಂದು ಚೆನ್ನಾಗಿ ರುಚಿ ಇರಲ್ಲ. ಅದಕ್ಕೆ ಸಣ್ಣ ಉರಿ ಇಟ್ಬಿಟ್ಟು ಇವಾಗ ಸಕ್ಕರೆ ಹಾಕಿದ್ದೀನಿ, ಆಮೇಲೆ ಉಪ್ಪು ಹಾಕ್ತೀನಿ, ಅರಿಶಿನ ಕೂಡ ಹಾಕಿದ್ದೀನಿ. ಆಮೇಲೆ ಇನ್ನೊಂದು ಏನಂದರೆ, ಈ ಪ್ರಸಾದ ಮಾಡಬೇಕಾದ್ರೆ ನಾವು ಲಿಂಬೆ ಹಣ್ಣು ಸೇರಿಸಬಾರ್ದು. ಪುಳಿಯೋಗರೆ ಹುಣಸೆ ಹಣ್ಣು ರಸ ಅದು ಬೇರೆ, ಆದರೆ ನಿಂಬೆ ಹಣ್ಣನ್ನ ನಾವು ಅವಲಕ್ಕಿಗೆ ನಾವು ಸೇರಿಸಲ್ಲ, ನಾನಂತೂ ಸೇರಿಸಲ್ಲ. ನಿಮಗೆ ಇಷ್ಟ ಇದ್ದರೆ ಏನೂ ಪರವಾಗಿಲ್ಲ ಬಿಡು ಅಂತ ಅನ್ನೋದಾದರೆ ನೀವು ಸೇರಿಸ್ಬೋದು ಅಂತ ಹೇಳ್ತೀನಿ. ಸೊ ಹಬ್ಬದ ದಿವಸ ನಾನು ಈ ಥರ ಅವಲಕ್ಕಿನ ಮಾಡಿ ದೇವರಿಗೆ ನೈವೇದ್ಯಕ್ಕೆ ಇಡೋದು ನಾನು ಒಂದು ಮಾಡ್ಕೊಂಡು ಬರೋ ಒಂದು ಪದ್ಧತಿ. ಇದು ಹಸಿ ಕಾಯಿ ತುರಿ, ಕಾಯಿ ಅಂತೂ ಇಷ್ಟು ಫ್ರೆಶ್ ಆಗಿದೆ, ಚೆನ್ನಾಗಿ ಬಲ್ತಿದೆ. ನಾನು ತುರಿಬೇಕಾದ್ರೆ ಅಷ್ಟು ಹಾಲು ಬರ್ತಾಯಿತ್ತು, ಅದು ತೆಂಗಿನಕಾಯಿ ಹಾಲು ಬರುತ್ತಲ್ವ, ತುರಿತಾ ಇದ್ದೀನಿ, ಹಾಗೇ ಹಾಲು ಬರ್ತಾಯಿದೆ. ಏನಾದರೂ ಗ್ರೇವಿ ಪಾಯಸ ಮಾಡೋದಕ್ಕೂ ಈ ಥರ ಕಾಯಿ ಇದ್ದರೆ ಚೆನ್ನಾಗಿರುತ್ತೆ. ಈ ಶಾವಿಗೆ ಖೀರಿಗೆ ಹಾಕೋಕ್ಕೆ, ಅಕ್ಕಿ ಖೀರಿಗೆ ಹಾಕೋಕ್ಕೆ ಈ ಕಾಯಿ ಹಾಲು ತುಂಬ ತುಂಬ ರುಚಿ ಕೊಡುತ್ತೆ. ಮತ್ತು ಇದರಲ್ಲಿ ಎಷ್ಟು ಅದು ಒಂದು ಹಾಲಿರುತ್ತಲ್ಲ ತೆಂಗಿನಕಾಯಲ್ಲಿ, ಅಷ್ಟೇ ರುಚಿ ಅವಲಕ್ಕಿ ಕೂಡ ಇರುತ್ತೆ ಅಂತ ಹೇಳ್ತೀನಿ. ಇವಾಗ ಮುಚ್ಚಿಬಿಡ್ತೀನಿ, ಆಫ್ ಮಾಡಿದೆ, ಆಫ್ ಮಾಡಿಬಿಟ್ಟು ಮುಚ್ಚಿಟ್ಬಿಡೋದು. ನೋಡಿ, ಇವಾಗ ನಾನು ತುಳಸಿ ವಿವಾಹ, ತುಳಸಿ ಪೂಜೆ ಮಾಡಿದ್ದೀನಿ. ದೀಪ ಧೂಪ ಮತ್ತು ದೇವ್ರಿಗೆ ನೈವೇದ್ಯಕ್ಕೆ ಸಪಾದ ಭಕ್ಷ್ಯ ಮತ್ತು ನಾನು ಈರುಳ್ಳಿ ಹಾಕದಲೇ ಮಾಡಿರೋ ಅವಲಕ್ಕಿ. ನೀವು ಇದೇ ಥರ ಒಂದು ಸಾರಿ ಮಾಡಿ, ಖಂಡಿತವಾಗ್ಲೂ ಈ ಪ್ರಸಾದ ಮಾಡಿ ನೀವು ನೋಡಿ, ದೇವ್ರಿಗೆ ಇಟ್ಬಿಟ್ಟು ನೀವು ಸ್ವಲ್ಪ ತಿಂದ್ಬಿಟ್ಟು ನೋಡಿ. ಈರುಳ್ಳಿ ಇಲ್ದಲೇ ಅಡುಗೆ ಮಾಡೋಕ್ಕಾಗಲ್ಲ ಅನ್ನೋರಿಗೆ ನಾನು ಹೇಳ್ತೀನಿ, ಅದಕ್ಕಿಂತ ರುಚಿಯಾಗಿರುತ್ತೆ ಈರುಳ್ಳಿ ಇಲ್ದಿರೋ ಅಡುಗೆ ಅಂತ ನಾನು ಹೇಳ್ತೀನಿ. ಖಂಡಿತವಾಗ್ಲೂ ನೀವು ಒಂದು ಸಾರಿ ಟ್ರೈ ಮಾಡಿ ಅಂತ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ಒಂದು ಪ್ರಸಾದದ ರೆಸಿಪಿ, ದೇವರ ನೈವೇದ್ಯದ ರೆಸಿಪಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಟ್ಟು ವಾಚ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. Thank you, ಧನ್ಯವಾದಗಳು.